ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶ್ರೀ ಕನಕಧಾರ ಸ್ತೋತ್ರ, ಶಂಕರಾಚಾರ್ಯ ಕೃತ ಕನಕಧಾರ ಸ್ತೋತ್ರವನ್ನ ಪಠಣೆಯನ್ನು ಮಾಡೋದ್ರಿಂದ ಏನೆಲ್ಲ ಲಭ್ಯ ಆಗುತ್ತೆ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಧ್ಯಾನದ ನಂತರ ಒಂದು ವೇಳೆ ಧ್ಯಾನವನ್ನ ಹೇಳದಿದ್ರು, ಧ್ಯಾನಂ ಅಂತ ಏನಿದೆ ಅದನ್ನ ಹೇಳ್ದಿದ್ರು ನೇರವಾಗಿ ಮಂತ್ರ ಪಠನೆಗೆ ಬಂದ್ಬಿಡ್ಬೋದು. ಅಂಗಂ ಹರೇ ಪುಲಕ ಭೂಷಣಾಮಾಶಯಂತಿ ಬಂಗಾಂಗನೆ ಮುಕುಲಾಭರಣಾತ ಮಾಲಂ ಅಂಗೀಕೃತ ಕಿಲ ವಿಭೂತಿರಾಪಾಂಗಲೀಲ ಮಾಂಗಲ್ಯದಾತ ಮಂಗಲಾದೇವತಾಯ, ಈ ರೀತಿಯಾಗಿ ಪ್ರಾರಂಭವಾಗ್ತಕ್ಕಂತಹ ಮಂತ್ರವನ್ನ ನೀವು ತಾಯಿಯ ವರ್ಣನೆಯನ್ನ ಸಮಸ್ತ ಲೋಕದಲ್ಲಿ ಯಾವ ಯಾವ ರೀತಿಯಾಗಿದ್ದಾಳೆ ತಾಯಿ, ಜಗನ್ಮಾತೆ ಮಹಾಲಕ್ಷ್ಮಿ ಆದಿಪರಾಶಕ್ತಿಯ ರೂಪ, ಆ ತಾಯಿಯ ಯಾವ ಯಾವ ರೂಪದಲ್ಲಿದ್ದಾಳೆ ಆ ಎಲ್ಲಾ ರೂಪವನ್ನು ಕೂಡ ವರ್ಣನೆಯನ್ನು ಮಾಡ್ತಾರೆ ಶ್ರೀ ಶಂಕರಾಚಾರ್ಯರು. ಒಂದು ಮನೆಗೆ ಹೋಗಿರ್ತಾರೆ ಅಂತ ಸಂದರ್ಭದಲ್ಲಿ ಆ ಮನೆಯ ಸ್ಥಿತಿಗತಿಯನ್ನ ನೋಡಿ, ದೈವಚಿತ್ತ ಆ ಸ್ಥಿತಿಗತಿಯನ್ನ ನೋಡಿ ಹೋಗಿ ತಾಯಿಯನ್ನ ಸ್ಮರಣೆ ಮಾಡ್ತಾರೆ. ಚಿನ್ನದ ಮಳೆ, ತಾಯಿಯ ಸ್ಮರಣೆಯನ್ನ ಮಾಡಿದ ನಂತರ ಚಿನ್ನದ ಮಳೆಯನ್ನ ಸುರಿಸುತ್ತಾಳೆ ಜಗನ್ಮಾತೆ. ಆ ಸಂದರ್ಭದಲ್ಲಿ ಶ್ರೀ ಶಂಕರಾಚಾರ್ಯರು ರಚನೆ ಮಾಡಿರ್ತಕ್ಕಂತಹ ಈ ಸ್ತೋತ್ರ ಇದಾಗಿದೆ. ಇದನ್ನು ಪಠನೆ ಮಾಡೋದ್ರಿಂದ ಯಾರಿಗೆ ದಾರಿದ್ರ್ಯತೆ ಎಂಬತಕ್ಕಂಥದ್ದಿರುತ್ತೆ, ಪೂರ್ವಜನ್ಮದ ಏನೇ ಲೆಕ್ಕಾಚಾರ ಇರಲಿ ತನ್ನನ್ನು ತಾನು ಬದಲಾಯಿಸ್ಕೋಬಹುದು. ಭಗವಂತ ಫ್ರೀ will ಅಂತ ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ಓ ಪೂರ್ವಜನ್ಮದ್ದು, ಓ ಪೂರ್ವಜನ್ಮದ್ದು ಅದು ಅಸಹಾಯಕ ಸ್ಥಿತಿಯನ್ನು ವ್ಯಕ್ತಪಡಿಸುತ್ತೆ. ಭಗವಂತನ ರಚನೆ ಅದ್ಭುತ. ಭಗವಂತ ಸರ್ವಂತರ್ಯಾಮಿ, ಅದೇ ರೀತಿಯಾಗಿ ಕರುಣಾಮಯಿ. ಅದಕ್ಕೋಸ್ಕರ ಜೀವಕ್ಕೆ ಏನೇನ್ ಬೇಕು ಎಲ್ಲ ವ್ಯವಸ್ಥೆಯನ್ನು ಇಟ್ಟಿದ್ದಾರೆ. ಶ್ರಮ ಪಡೋದು ಬಾಕಿ, ಹಾರ್ಡ್ ವರ್ಕ್ ಇಲ್ಲದೆ ಏನು ಕೂಡ ಸಾಧ್ಯ ಆಗೋದಿಲ್ಲ ಅಂತ ಏನು ಹೇಳ್ತಾರೆ ಬುದ್ಧಿಜೀವಿಗಳು, ಅದು ಸತ್ಯ. ಶ್ರಮ ಬೇಕು. ಶ್ರಮದ ಸಂಪಾದನೆ ಇಲ್ಲದೆ ಹಾಗೆ ಏನು ಕೂಡ ಲಭ್ಯ ಆಗೋದಿಲ್ಲ. ಅದರಿಂದಾಗಿ ಜೀವನದಲ್ಲಿ ಯಾರು ಶ್ರಮ ಪಡ್ತಾರೆ, ಅದರಲ್ಲಿ ವಿಶೇಷವಾಗಿ ಕನಕಧಾರ ಸ್ತೋತ್ರ, ಈ ಸ್ತುತಿಯನ್ನು ಮಾಡೋದು ಕೂಡ ಒಂದು ರೀತಿಯಾಗಿ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದೇ. ಅದರಲ್ಲಿ ಶರೀರದ ಇಷ್ಟಾರ್ಥಗಳು, ಕಷ್ಟಾರ್ಥಗಳು ಅಥವಾ ಮನುಷ್ಯನ ಜೀವನದ ಕಾರ್ಯಾವಳಿಗಳೇನಿರ್ತಾವ ಅದನ್ನೆಲ್ಲವನ್ನು ಕೂಡ ಮೊಟಕುಗೊಳಿಸಿ ಅಥವಾ ಅಲ್ಲಿ ಆ ಸಂದರ್ಭಕ್ಕೆ ಸ್ಥಗಿತಗೊಳಿಸಿ ಆ ಜೀವ ತನ್ನ ಇಚ್ಛೆ ಪೂರೈಕೆಗೆ, ಹಣಕಾಸಿನ ಅನುಕೂಲಕ್ಕೋಸ್ಕರ ಆ ಆಯಸ್ಸನ್ನ, ಆ ಸಮಯವನ್ನ, ಆ ಅವಧಿಯನ್ನ ಬಳಸಿಕೊಳ್ಳುತ್ತೆ ಸ್ತೋತ್ರ ಪಠನೆ ಮಾಡ್ಲಿಕ್ಕೆ. ಗಮನಿಸಿ, ಯಾವಾಗ ಸ್ತೋತ್ರ ಪಠನೆ ಮಾಡಲಿಕ್ಕೆ ಅದು ಕಾರ್ಯವನ್ನು ಮಾಡುತ್ತೆ ಅಂದ್ರೆ ಅದರ ಸಮಯವನ್ನು ವಿನಿಯೋಗಿಸ್ತಾ ಇದೆ, ಶ್ರಮ ಪಡ್ತಾ ಇದೆ ಅಂತ ಅರ್ಥ. ಈ ಶ್ರಮವು ಹೇಗೆ? ಭಗವಂತನ ಸ್ತುತಿಸುವುದರಿಂದ. ಭಗವಂತನ ಸ್ತುತಿಸಿದ್ರೆ ಅದೇನಂಥದ್ದೇನಾಗತ್ತ ಹಾಗೆ ಅಂತ ನೀವು ಅನ್ಕೋಬಹುದು. ಆ ಜೀವ ನಾನೇನೋ ತಪ್ಪು ಮಾಡ್ಕೊಂಡು ಬಂದಿದ್ದೀನಿ ಹಿಂದೆ, ಅದ್ರ ಕಾರಣದಿಂದ ಈಗ ಬಡತನ ಇದೆ ನನಗೆ, ನಮ್ಮ ಕುಟುಂಬಕ್ಕಿದೆ ಅನ್ಕೊಳ್ಳಿ, ಅದನ್ನೆಲ್ಲ ನೀಗಿಸ್ಬೇಕು. ನನ್ನಿಂದೇನು ತಪ್ಪಾಯಿತು, ನನ್ನ ನನ್ನ ಜೀವನದ ಈ ಅನಾನುಕೂಲಕ್ಕೆ ನಾನೇನು ಹಿಂದೆ ಕಾರ್ಯ ಮಾಡಿದ್ದೆ ಅದನ್ನು ಕ್ಷಮಿಸು ಇದೆ. ಹಾಗಾಗಿ ತಾಯಿಯನ್ನ ಸ್ತುತಿಸುವುದರಿಂದ ಅದರಲ್ಲಿ ಏನು ದಿವ್ಯಶಕ್ತಿ ಇರುತ್ತೆ, ಸರಿ ಮಾಡ್ತಕ್ಕಂಥ ವಿಧಾನ ಅಡಗಿರುತ್ತೆ. ಓ, ತಾಯಿಯ ಹಲವು ಹೆಸರುಗಳನ್ನು, ದೇವರ ಹಲವು ಹೆಸರುಗಳನ್ನು ಹೇಳ್ಬಿಟ್ರೆ ಆ ದುಡ್ಡು ಬರುತ್ತಾ ಅಂತ. ಇದು ಜೀವದ ಆಂತರಿಕ ಸ್ಥಿತಿ, ಆಧ್ಯಾತ್ಮಿಕ ವಿಭಾಗದ ಗುಪ್ಯ ಗೌಪ್ಯ ಗುಪ್ಯ ಅಲ್ಲ ಗೌಪ್ಯ ವಿಭಾಗ. ಹಾಗಾಗಿ ತಾಯಿಯನ್ನ ಹಲವು ರೀತಿಯಲ್ಲಿ ಸ್ತುತಿಯನ್ನ ಮಾಡೋದ್ರಿಂದ, ಸ್ತೋತ್ರವನ್ನ ಮಾಡೋದ್ರಿಂದ ಆ ಸ್ವಯಂ ಜೀವ ಬ್ರಹ್ಮನ ಅಂಶ ಇರುವ ಕಾರಣ ಆ ಸಕಾರಾತ್ಮಕತೆ ಮ್ಯಾಚಿಂಗ್ ಆಗತ್ತೆ. ಒಂದ್ಸಾರಿ ಓ ಮಹಾಲಕ್ಷ್ಮಿ ತಾಯಿ ನನಗಿಷ್ಟು ಹೀಗಲ್ಲ, ಅದು ತಲುಪಬೇಕು, ಕನೆಕ್ಟ್ ಆಗಬೇಕು. ಅದಕ್ಕೋಸ್ಕರ ಈ ಕನಕಧಾರ ಸ್ತೋತ್ರದಲ್ಲಿ ಏನಿದೆ, ತಾಯಿಯ ಸಂಪೂರ್ಣ ವರ್ಣನೆ ಇದೆ. ಜಗನ್ಮಾತೆಯ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗಲಿಕ್ಕೆ ತಾಯಿ ಯಾವ್ಯಾವ ರೀತಿಯಾಗಿದ್ದಾಳೆ, ನಾರಾಯಣನ ಪತ್ನಿ, ಹೃದಯವಾಸಿ, ಹಾಗೆ ಎಷ್ಟೆಷ್ಟು ರೀತಿಯಲ್ಲೆಲ್ಲ ಇದ್ದಾಳೆ. ಧರೆಯ ರೂಪದಲ್ಲಿದ್ದಾಳೆ, ಮಳೆಯ ರೂಪದಲ್ಲಿದ್ದಾಳೆ, ಬೆಳೆಯ ರೂಪದಲ್ಲಿದ್ದಾಳೆ, ಜೀವ ಶಕ್ತಿಯ ರೂಪದಲ್ಲಿದ್ದಾಳೆ. ಈ ಜಗತ್ತಿನಲ್ಲಿ ಅಣು ಕಣ ತೃಣಕಾಷ್ಟದಲ್ಲೂ ಯಾವ್ಯಾವ ರೀತಿಯಾಗಿ ಇದ್ದಾಳೆ ಆದಿಪರಾಶಕ್ತಿ ಜಗನ್ಮಾತೆ. ಆ ಎಲ್ಲ ವಿಭಾಗದಲ್ಲಿ ಸ್ಮರಣೆಯನ್ನ ಮಾಡ್ತಾರವರು. ಆ ಸಂದರ್ಭದಲ್ಲಿ ತಾಯಿಯನ್ನ ಕರೆದಂಥ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿರುವಂತ ನೀವೊಂದು ಎನರ್ಜಿ, ಪ್ರತಿಯೊಂದು ಸೆಲ್ಗಳು ತಾಯಿ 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 ಅಂತ ಕರೆದಂತಾಗತ್ತೆ. ಅದರ ಅಂಥ ಸಂದರ್ಭದಲ್ಲಿ ತಾಯಿ ಸುಮ್ಮನಿರಕ್ಕಾಗತ್ತಾ? ಅವಳು ಮೊದಲೇ ಕರುಣಾಮಯಿ, ಅದು ಹೆಂಗರಳು ಅನ್ನೋದಕ್ಕಿಂತ ತಾಯಿ ಕರುಳು, ಅವಳು ಸುಮ್ಮನೆ ಇರ್ತಾಳಾ? ಆ ಸಂದರ್ಭದಲ್ಲಿ ಎಲ್ಲ ರೀತಿಯಾಗಿ ಕರೆಯೋದ್ರಿಂದ ಅವಳ ಹೆಸರನ್ನು ನೀವು ನೋಡಿ, ಆ ಸ್ತೋತ್ರ ಇಷ್ಟುದ್ದ ಇದೆ. ನಮಸ್ತೆ ನಾರಾಯಣ ವಲ್ಲಭೆ ಭವನ್ ಮಮ ನಾಯ ಭಾವಂತರೆ ಮಧುಜಿತಃ. ನನಗೆ ಮಧ್ಯ ಮಧ್ಯದಲ್ಲಿ ಇನ್ ಬಿಟ್ವೀನ್ ಆಗ್ತದೆ, ನಾನು ಪೂರ್ಣ ಬೈಹರ್ಟ್ ಮಾಡ್ಕೊಂಡು ಹೇಳ್ತಾ ಇದ್ದೆ. ಈಗ ಮಧ್ಯದಲ್ಲಿ ಅನ್ಯ ವಿಭಾಗ ಆದಿದ್ದು ತೊಡಗಿದ್ದಾಗ ಇದು ಸ್ವಲ್ಪ ಕಡಿಮೆ ಆಗಿದೆ. ಹಾಗಾಗಿ ತಾಯಿಯ ವರ್ಣನೆ ಇದೆ ಸಂಪೂರ್ಣವಾಗಿ. ಜಗನ್ಮಾತೆ ಒಂದು ಸ್ವಲ್ಪ ನೋಡ್ಕೊಳ್ತೀನಿ.
ಬಾಹುಂತರೆ ಮಧುಜಿತಃ ಶ್ರಿತಕೌಸ್ತಭ ಯಾ ಹಾರವಲೀವ ಹರಿನೀಲಾಮ ಯುವಾತಿ ಕಾಮಪ್ರದ ಭಗವತೋಪಿ ಕಟಾಕ್ಷಮಾಲ ಕಲ್ಯಾಣ ಮಾಹುತು ಮೇ ಕಮಲಾಲಯಾಯ. ಕಾಲಾಂಬದಾಲಿ ತೋರಿಸಿ ಕೈಟಬರ ಕೈಟಬಾರೆ ದಾರ ದಾರದರೆ ಸ್ಫುರ್ತಿ ಯಾ ತಡಿದಂಗನೇವ ಮಾತು ಸಮಸ್ತ ಜಗತಾ ಮಾನೀಯ ಮೂರ್ತಿ ಭದ್ರಾಣಿ ಮೇದಿಷ್ಟು ಭಾರ್ಗವ ನಂದನಾಯ. ರಾಗವಾಗಿ ಹೇಳಬೇಕು, ರಾಗವಾಗಿ ಹೇಳಿ, ನಾನು ಹಾಗೆ ಹೋಗ್ತಾ ಇದ್ದೆ. ಅಲ್ಲಲ್ಲಿ ಬಿಟ್ಟಿದ್ದೀನಿ, ಮುಂದೆ ಹೇಳ್ತೀನಿ. ಇದು ಉದ್ದ ಇದೆ, ಬರೀ ಇದೇ ವಿಷಯಗಳ ನೀವು ಸ್ತೋತ್ರನೇ ಹೇಳ್ತಾ ಇದ್ರೆ ವಿಷಯ ಹೇಳ್ತಾ ಇಲ್ಲ ಅಂದ್ಕೋಬಾರ್ದು. ಶ್ರುತಿ ನಮಸ್ತು ಶುಭಕರ್ಮ ಫಲಪ್ರಸೂತ್ಯೆ ರತ್ತಿ ನಮಸ್ತು ರಮಣೀಯ ಗುಣಾರ್ಣವಾಯ ಶಕ್ತಿ ನಮಸ್ತು ಶತಪತ್ರ ನಿತಿ ನಿಕೇತನಾಯ ಪುಷ್ಟಿ ನಮಸ್ತು ಪುರುಷೋತ್ತಮ ವಲ್ಲಭಾಯ. ನೋಡಿ ಇಲ್ಲಿ ಏನ್ ಹೇಳ್ತಾರೆ, ಶುಭ ಕರ್ಮ ಫಲಪ್ರಸೂತ್ಯೆ ಅಂತ ಹೇಳ್ತಾರೆ. ಶುಭ ಕರ್ಮಗಳಿಗೆ ಫಲವನ್ನು ಕೊಡ್ತಕ್ಕಂಥವಳು ನೀನು. ರತ್ಯೇ ನಮಸ್ತು ರಮಣೀಯ ಗುಣಾರ್ಣವಾಯಿ, ಅದ್ಭುತ ಗುಣಗಳನ್ನು ಕೊಡ್ತಕ್ಕಂಥವಳು ನೀನು. ಶಕ್ತಿಯೇ ನಮಸ್ತು ಶತಪತ್ರ ನಿತಿ ನಿಕೇತನಾಯೇ, ಅಂದ್ರೆ ಶಕ್ತಿ ಇರ್ತಕ್ಕಂಥವಳು, ಶಕ್ತಿಯನ್ನು ಕೂಡ ನೀನು ಕೊಡ್ತೀಯ, ಶತ್ರುಗಳನ್ನು ಜಯಿಸ್ತಕ್ಕಂತಹ ಜ್ಞಾನ ಶಕ್ತಿಯನ್ನು ಕೂಡ ನೀನು ಕೊಡ್ತೀಯ. ಪುಷ್ಟೇ ನಮಸ್ತು ಪುರುಷೋತ್ತಮ ವಲ್ಲಭಾಯೇ, ಅಂದ್ರೆ ಪುರುಷೋತ್ತಮ ಅಂದ್ರೆ ಶ್ರೀಮನ್ನಾರಾಯಣ, ನಾರಾಯಣನ ಪತ್ನಿ ಅಂತ. ಹಾಗೆ ಅನ್ಯ ರೀತಿಯಲ್ಲೂ ಕೂಡ ಸಾಕಷ್ಟು ವರ್ಣನೆ ಇದೆ. ನಮಸ್ತು ನಾಲಿಕ ವಿಭಾನನಾಯ, ನಮಸ್ತು ದುದ್ಗೋದದಿ ಜನ್ಮಭೂತೆ, ನಮಸ್ತು ಸೋಮಾಮೃತ ಸೋದರಾಯ, ನಮಸ್ತು ನಾರಾಯಣ ವಲ್ಲಭಾಯೇ. ಸಂಪತ್ಕಾರಿಣಿ ಸಕಲೇಂದ್ರಿಯ ನಂದನಾನಿ ಸಾಮ್ರಾಜ್ಯದಾನ ಸಾಮ್ರಾಜ್ಯ ದಾನ ವಿಭವಾನಿ ಸರು ಸರೋರುಹಾಕ್ಷಿ. ಇದ್ರಲ್ಲಿ ಸ್ವಲ್ಪ ಅಕ್ಷರಗಳು ಚೇಂಜ್ ಇತ್ತಲ್ಲ. ಯತ್ಕಟಾಕ್ಷ ಸಮುಪಾಸನಾ ವಿಧಿ ಸೇವಾಕಸ್ಯ ಸಕಲಾರ್ಥ ಸಂಪದ ಸಂತಾನೋತಿ ವಚನಾಂಗ ಮಾನಸೈಸ್ತ್ವಂ ಮುರಾರಿ ರುದ್ರೇಶ್ವರಿಂ ಭಜೆ. ಈ ರೀತಿಯಾಗಿ ನಾವು ಈ ಸ್ತೋತ್ರವನ್ನು ನೋಡಿದಂಥ ಪಕ್ಷ ಕಮಲೇ, ನಾನು ಬಿಟ್ಬಿಟ್ಟು ಹೇಳ್ತಾ ಇದ್ದೀನಿ, ನೀವು ಒಂದ್ ಕಡೆಯಿಂದ ಕಂಟಿನ್ಯೂ ಹೇಳ್ತಾ ಇಲ್ಲ ಅನ್ಕೋಬಾರ್ದು. ಕಮಲೇ ಕಮಲೇಕ್ಷಣ ಕಮಲಾಕ್ಷ ವಲ್ಲಭೇ ತ್ವಂ ಕರುಣಾಪೂರ್ತ ರಂಗೇ ತೈರ ಪಾಂಗೇಯ ಕರುಣಾಪೂರ್ತ ರಂಗಿತೈರಾಪಾಂಗಯಃ ಅವಲೋಕಾಯ ಮಂ ಕಿಂಚನಾನ್ ಪ್ರಥಮಂ ಪಾತಮಾಕ ಕೃತಿಮಂ ದಯಾಯ ದಯಾಯ ಸ್ತುವಂತಿ ಯೇ ಸ್ತುತಿಬೀರ ಮೋಬಿರನ್ವನಃ ಸ್ತುತಿಬೀರ ಮೋಬಿರನ್ವಹಂ ತ್ರೈಮಯಂ ತ್ರಿಭುವನ ಮಾತ್ರಂ ರಮಾಂ ಗುಣಾಧಿಕ ಗುರುತರ ಭಾಗ್ಯಭಾಜನೋ ಭವಂತೀತಿ ಬುಧ ಭಾವಿತಾಶಯ. ಈ ರೀತಿಯಾಗಿ ತಾಯಿಯನ್ನ ಎಲ್ಲಾ ರೀತಿಯಲ್ಲೂ ಕೂಡ ವರ್ಣನೆ ಮಾಡಿದ್ದಾರೆ. ನಮಸ್ತು ಕಾಂತಿ ಕಮಲೇಕ್ಷಣಾಯೇ ಭುವನ ಪ್ರಸೂತಿ ದೇವಾದಿ ವಿರಾಜಿತಾಯೇ ನಂದಾತ್ಮಜ ವಲ್ಲಭಾಯೇ. ಈ ರೀತಿಯಾಗಿ ತಾಯಿಯನ್ನ ಹಲವು ರೀತಿಯಲ್ಲಿ ಕೂಡ ತಾಯಿಯನ್ನ ವರ್ಣನೆಯನ್ನ ಅದರಲ್ಲಿ ಮಾಡಲಾಗಿದೆ. ಅದರ ಅರ್ಥ ಏನು? ನೀವು ಒಂದೊಂದು ತಾಯಿಯ ಈ ಸೃಷ್ಟಿಯ ಚಿತ್ರಣದಲ್ಲಿರ್ತಕ್ಕಂಥ ಘಟನಾವಳಿಗಳನ್ನ ನೀವು ನೆನಪು ಮಾಡಿಕೊಂಡಂತೆ ತಾಯಿ ಅಂಶವಿರುವ ಕಾರಣ ಎಲ್ಲ ರೀತಿಯಾಗಿ ಒಂದು ರೀತಿಯಾಗಿ ಪ್ರಕಾಶದ ಉಂಡೆ ಒಂದೊಂದು ಸೆಲ್ಗಳೇನಿದ್ದಾವೆಲ್ಲ ಕೂಡ ಜಾಗೃತಿಯಾಗಿ ಮಾತೆ ತಾಯಿ ಜಗನ್ಮಾತೆ ಅಂತ ಕರೆದಂತೆ. ಆ ಸಂದರ್ಭದಲ್ಲಿ ನೀವು ಇದು ತ್ರಿಕಾಲದಲ್ಲಿ ಪಠನೆಯನ್ನ ಮಾಡುವುದರಿಂದನೂ ಕುಬೇರರ ಸಮ ಹಣ ಪ್ರಾಪ್ತಿಯಾಗತ್ತೆ ಅಂತ ವರ್ಣನೆ ಇದೆ.
ಹಾಗಾಗಿ ತ್ರಿಕಾಲ ಪೂಜೆಗಳನ್ನ, ತ್ರಿಕಾಲ ಮಂತ್ರ ಜಪಗಳನ್ನ ಕೂಡ ನೀವು ಮಾಡ್ತಾ ಇದ್ರೆ ದಾರಿದ್ರ್ಯ ಇತ್ಯಾದಿ ಇದ್ದಂತಹ ಪಕ್ಷದಲ್ಲಿ ಅವಶ್ಯವಾಗಿ ದ ಜಗನ್ಮಾತೆ ಏನು ಜೀವ ಇಲ್ಲೇ ಪಡ್ಕೊಂಡ್ರೆ ಇಲ್ಲೇ ಬಿಟ್ಟು ಹೋಗುತ್ತೆ. ಅದರಿಂದಾಗಿ ತಾಯಿ ಅವಶ್ಯವಾಗಿ ಕರುಣಿಸ್ತಾಳೆ ನಿಮ್ಮಲ್ಲಿ ಅಂತಹ ಆಂತರಿಕ ಬದಲಾವಣೆಗಳಾದ್ರೆ. ಏಕೆಂದ್ರೆ ಏನಾದ್ರು ಹಿಂದೆ ತಪ್ಪು ಮಾಡಿದ್ರೆ ಆ ಕಾರಣಕ್ಕೆ ಲಭ್ಯ ಆಗ್ತಾರಲ್ಲ. ನಿಮ್ಗೆ ಗೊತ್ತಿರಲಿ, ಹಣ ರಣ, ಹಣ ರಣ, ರಣ ಅಂತ ಏನ್ ಕರೀತಾರೆ? ರಾಕ್ಷಸ ಅಂತ ಕರೀತಾರೆ. ಯಾಕೆ ಕರೀತಾರೆ? ಈಗ ನೋಡಿ, ಕೋಟಿ ಕೋಟಿ ಆಸ್ತಿ ಪಾಸ್ತಿ ಯಾರು ಇರ್ತಾರೆ, ಆ ಒಂದು ಹಣದ ಮೇಲೆ ಕಣ್ಣಾಕಿ ಅವ್ರನ್ನ ಜೀವಿಸೋಲಿಕ್ಕೆ ಬಿಡೋದಿಲ್ಲ ಮನುಷ್ಯನನ್ನ. ಹಣ ಆಸ್ತಿ ಮೇಲೆ ಕಣ್ಣಿಟ್ಟು, ಒಡವೆ ಇತ್ಯಾದಿಗಳ ಮೇಲೆ ಕಣ್ಣಿಟ್ಬಿಟ್ಟು ಆ ಮನುಷ್ಯನನ್ನ ಜೀವಿಸ್ಲಿಕ್ಕೆ ಬಿಡೋದಿಲ್ಲ. ಎಷ್ಟೋ ಜನರನ್ನ ಬಂದಿ ಮಾಡಿಬಿಡ್ತಾರೆ. ಇಲ್ಲ, ನೀನು ಸ ಈ ಆ ಸೊತ್ತನ್ನ ನನ್ನ ಮಕ್ಳಿಗೆ ಬರಿ, ಮೊಮ್ಮಕ್ಳಿಗೆ ಬರಿ, ಅವ್ರಿಗೆ ಬರಿ, ಇವ್ರಿಗೆ ಬರಿ, ನನ್ನ ಸ್ನೇಹಿತರಿಗೆ ಬರಿ, ಹಾಗೆ ಬರಿ, ಹೀಗೆ ಬರಿ. ಎಷ್ಟೆಷ್ಟು ಜನ ರಾಜಕೀಯದವರು ಏನೇನಾಗಿದ್ದೇವೆ ಅಂತ ನಾವು ನೋಡಿದ್ದು. ಹಣ ಸಂಪಾದನೆ ಮಾಡಿಕೊಂಡು ಆ ಒಂದು ಆಸ್ತಿಗೋಸ್ಕರ, ಪ್ರಾಪರ್ಟಿಗೋಸ್ಕರ, ಒಡವೆಗೋಸ್ಕರ ಅವ್ರನ್ನ ಬದುಕೋದಕ್ಕೆ ಬಿಡೋದಿಲ್ಲ. ಕೊನೆಗೆ ಹೇಗೆಗೋ ಇಟ್ಟು ಏನೇನೋ ಮಾಡಿ ಆಸ್ಪತ್ರೆಗೆ ಹೋದ್ಮೇಲೆ ಗೋವಿಂದ. ಆ ರೀತಿಯಾಗಿ ಎಷ್ಟೆಷ್ಟು ಜನ ಹಾನಿಗೊಳಗಾಗಿರ್ತಾರೆ. ಪ್ರಾಪರ್ಟಿ ಎಂಬತಕ್ಕಂಥದ್ದು ಏನಿದೆ, ಇದು ದೈವ ಕೃಪೆ ಇರಬೇಕು. ಆದ್ರೂ ಎಷ್ಟು ಮನುಷ್ಯ ಇಲ್ಲಿ ಪಡ್ಕೊಂಡ್ರು ಕೂಡ ಇಲ್ಲೇ ಅನುಭವಿಸಿ ಬಿಟ್ಟು ಹೋಗ್ತಾರೆ. ಅದರಿಂದಾಗಿ ನೀವು ಕುಬೇರರ ಸಮ ಅನ್ಕೊಂಡು ಬೆಳಗ್ಗೆ ಸಾಯಂಕಾಲ ಬರೀ ಇದನ್ನೇ ಮಾಡಬೇಡಿ, ಸ್ಮರಣೆ ಇತ್ಯಾದಿ ಮಾಡಬೇಡಿ. ನಿಮ್ಮ ಜೀವಕ್ಕೆ ಅನುಕೂಲಕ್ಕೆ, ನಿಮ್ಮ ಮೂಲಭೂತ ಸೌಕರ್ಯಗಳ ಪೋಷಣೆಗೆ ನೀವು ಇನ್ನೊಬ್ಬರಲ್ಲಿ ಕೈ ಒಡ್ಬಾರ್ದು. ನೀವು ಇನ್ನೊಂದು ಶಕ್ ನಿಮಗೆ ಶಕ್ತಿ ಇದ್ರೆ ಯೋಗ್ಯರಿಗೆ ಒಂದು ದಾನ ಧರ್ಮ ಮಾಡ್ತಕ್ಕಂಥ ನಿಮ್ಮ ಮನ್ಸಿದ್ರೆ ಅದನ್ನ ಮಾಡ್ಬೋದು. ಇಲ್ಲ ಭಗವಂತ ಎಲ್ಲರಿಗೂ ಕೂಡ ಆ ಒಡೆಯ. ಹಾಗಾಗಿ ಎಲ್ಲರನ್ನೂ ಪಾಲನೆ ಪೋಷಣೆ ಮಾಡ್ತಾರೆ. ಅವರಲ್ಲಿ ಪರಿವರ್ತನೆ ಆದ್ರೆ ಸಾಕು. ಯಾರ್ಯಾರನ್ನೇನು ಪೋಷಣೆ ಮಾಡೋದು ಬೇಕಾಗಿಲ್ಲ. ಅವರಲ್ಲಿ ಅವ್ರ ಪರಿವರ್ತನೆ ಆದ್ರೆ ಭಗವಂತನ ಸಂತಾನ, ಭಗವಂತನಲ್ಲಿ ತಾರತಮ್ಯ ಇಲ್ಲ, ಕೊಟ್ಬಿಡ್ತಾರೆ. ಹಾಗಾಗಿ ನಿಮ್ಮ ಜೀವನಕ್ಕೆ ಏನ್ ಬೇಕು ಅಷ್ಟಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಈ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ ತಾಯಿಯ ಕೃಪೆಗೆ, ಶ್ರೀಮನ್ನಾರಾಯಣನ ಕೃಪೆಗೆ ನೀವು ಪಾತ್ರ ಆಗ್ಬೋದು. ಜೀವಕ್ಕೆ, ಜೀವನಕ್ಕೆ ಎಷ್ಟು ಮುಖ್ಯ ಅಷ್ಟಕ್ಕೆ ನೀವು ಕಾರ್ಯಗಳನ್ನು ಮಾಡಿ. ನಾವು ಕುಬೇರರಾಗಬೇಕು, ಎಷ್ಟು ಪಡ್ಕೊಂಡ್ರು ಕೂಡ ಇಲ್ಲೇ ಬಿಟ್ಟು ಹೋಗ್ಬೇಕು. ಗಮನಿಸಿ, ನಿಮ್ಮ ದೇಹ ಎಲ್ಲಿವರೆಗೆ ಇರುತ್ತೆ ಅಷ್ಟೇ ಆಚರಣೆಯನ್ನು ಮಾಡ್ಲಿಕ್ಕೆ ಸಾಧ್ಯ. ಅಲ್ಲಿವರೆಗೆ ಏನು ತಿಂತೀರೋ ತಿನ್ನಿ. ರೋಗಗಳು ಬಂದರೆ ಅದನ್ನು ತಿನ್ನಕ್ಕಾಗೋದಿಲ್ಲ ಅಲ್ವಾ? ಆ ರೋಗರಹಿತ ಜೀವನ ಮಾಡ್ಬೇಕಂದ್ರೆ ಯಾರಲ್ಲಿ ರೋಗ ಇರುತ್ತೆ ಗಮನಿಸಿ. ಯಾರ ರೋಗ ಇರುತ್ತೆ ಅದರಲ್ಲಿ ಅವರಲ್ಲಿ ಕಲುಷಿತತೆ ಇರುತ್ತೆ, ಬುದ್ಧಿಯಲ್ಲಿ, ಆಚರಣೆಯಲ್ಲಿ ಮೋಸ, ವಂಚನೆ. ಮೇಲ್ನೋಟಕ್ಕೆ ದೇಹ ಏನೇ ಬೆಳ್ಳಗೆ ಕಾಣ್ಬೋದು, ಏನೇ ದಷ್ಟಪುಷ್ಟವಾಗಿ ಕಾಣ್ಬೋದು, ಏನೇ ಎನರ್ಜೆಟಿಕ್ ಕಾಣ್ಬೋದು, ಆದರೆ ಕರ್ಮಗಳು ಶುದ್ಧ.
ಆ ಕಾರಣದಿಂದಾನೇ ಕಾಯಿಲೆಗಳು ಬರೋದು, ಇಲ್ದಿದ್ರೆ ಬರೋದಿಲ್ಲ. ಹಾಗಾಗಿ ಶ್ರೀಮಂತಿಕೆ ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth. ಹಾಗಾಗಿ ತಾಯಿಯನ್ನ ಹೆಲ್ತ್ is wealth, ಆರೋಗ್ಯ ಭಾಗ್ಯವನ್ನು ಕೊಡು ಅಂತ ಹೇಳಿ ಪ್ರಾರ್ಥನೆ ಮಾಡಬೇಕು ಜಗನ್ಮಾತೆಯನ್ನು. ಜಗನ್ಮಾತೆ ಸೃಷ್ಟಿಕರ್ತೆ, ಪಾಲನಕರ್ತೆ, ಸಂಹಾರಕರ್ತೆ. ಹೀಗೆ ಕನಕಧಾರ ಸ್ತೋತ್ರವನ್ನು ನೀವು ಪಠಣೆಯನ್ನು ಮಾಡೋದ್ರಿಂದ ದಾರಿದ್ರ್ಯತೆ ನಿವಾರಣೆ ಆಗತ್ತೆ, ನಿಜ ಒಂದು ಕಲ್ಯಾಣಕ್ಕೆ ದಾರಿಯಾಗತ್ತೆ. ನಿಜ ಕಲ್ಯಾಣ ಅಂದ್ರೆ ಏನು? ಆತ್ಮಕಲ್ಯಾಣ. ಆ ಭಕ್ತಿ ಶುಭತೆಯನ್ನು ಕೂಡ ಕೊಡ್ತಾಳೆ ಜಗನ್ಮಾತೆ ಶಾರದೆ. ಆ ಭಕ್ತಿ ಆಚರಣೆಯನ್ನು ಮಾಡಲು ಒಲವನ್ನು ಕೊಡ್ತಾಳೆ, ಆ ಶಕ್ತಿಯನ್ನು ಕೊಡ್ತಾಳೆ ಪಾರ್ವತಿ ಮಾತೆ, ಆದಿಪರಾಶಕ್ತಿಯ ರೂಪ ತಾಯಿ. ಹಾಗಾಗಿ ನಿಮ್ಮ ಸ್ಮರಣೆ ಏನಿದೆ ಅದು ಮನಸ್ಸಿನಿಂದ, ಆ ಸಕಾರಾತ್ಮಕ ಭಾವದಿಂದ ಆದರೆ ಬಲು ಅನುಕೂಲ ಲಭ್ಯ ಆಗತ್ತೆ. ಇಲ್ಲದಿದ್ದರೆ ನೀವು ಶ್ರಮ ಪಟ್ಟರು ಕೂಡ ತಾಯಿಯ ಅನುಗ್ರಹ ಇರುತ್ತೆ, ಆದರೆ ಮನಸ್ಸಿಂದ ಬದಲಾಗಿ ಏನಾಗಿರೋದು, ನೀವು ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ಅಂಶ, ಆ ಒಳ್ಳೆ ಗುಣ, ಒಳ್ಳೆ ಶಕ್ತಿ, ಒಳ್ಳೆ ಸ್ಥಿತಿ ಎಂಬತಕ್ಕಂಥದ್ದು ನಿಮ್ಮ ನೀ ನೈಜ ಸಂಪತ್ತು ಎಂದು ಅಳಿಯಲಾಗದ, ಎಂದು ಅಳಿಸಲಾಗದ, ಎಂದು ಕಲುಷಿತಗೊಳಿಸಲಾಗದ ಆ ಆತ್ಮಜ್ಯೋತಿ ಎಂಬತಕ್ಕಂಥದ್ದು ದಿವ್ಯ ಸಂಪತ್ತು. ಹಾ ಅದನ್ನ ನೀವು ಪ್ರಕಟಗೊಳಿಸ್ಕೊಳ್ಳಿ. ಭಗವಂತನ ಸ್ಮರಣೆ ಮಾಡಿ, ತಾಯಿಯನ್ನ ಅವಶ್ಯವಾಗಿ ಪ್ರಾರ್ಥನೆ ಮಾಡಿ, ಶಂಕರಾಚಾರ್ಯರಿಗೆ ಅವಶ್ಯವಾಗಿ ನಮಿಸಿ. ಆ ಲಕ್ಷ್ಮೀ ಮಾತೆಯನ್ನು ಮಾತ್ರ ಪ್ರಾರ್ಥನೆ ಮಾಡ್ಕೊಂಡು ಸುಮ್ಮನಿರಬಾರ್ದು. ಶ್ರೀಮನ್ನಾರಾಯಣನನ್ನು ಅವಶ್ಯವಾಗಿ ಸ್ಮರಣೆಯನ್ನು ಮಾಡಿ. ಎಲ್ಲಿ ಲಕ್ಷ್ಮೀ ಮಾತೆ ಅಲ್ಲಿ ಶ್ರೀಮನ್ನಾರಾಯಣ, ಎಲ್ಲಿ ನಾರಾಯಣ ಅಲ್ಲಿ ಲಕ್ಷ್ಮೀ ಮಾತೆ ಅಂತ ಹೇಳ್ತಾ ಕನಕಧಾರ ಸ್ತೋತ್ರವನ್ನ ನೀವು ಹೇಳೋದ್ರಿಂದ ಸರ್ವ ರೀತಿಯಲ್ಲೂ ಕೂಡ ಕಲ್ಯಾಣಕ್ಕೆ ದಾರಿ ಇದೆ. ಹಾಗೆಯೇ ಪೂರ್ವಜನ್ಮದಲ್ಲಿ ತಪ್ಪು ಮಾಡ್ಕೊಂಡಿದ್ರೆ ದರಿದ್ರ ನಿವಾರಣೆಗೂ ಕೂಡ ಇದೆ. ಇಲ್ಲ ದರಿದ್ರ ಇಲ್ಲ, ನಾವು ಚೆನ್ನಾಗಿದ್ದೀವಿ, ಇನ್ನೂ ನಮ್ಗೆ ಸ್ವಲ್ಪ ಅನುಕೂಲ ಬೇಕು, ಚೆನ್ನಾಗಿ ಬದುಕಬೇಕು, ಭಗವಂತ ಕೊಡ್ತಾನೆ, ಏನು ಇಲ್ಲೇ ಪಡ್ಕೊಂಡು ಇಲ್ಲೇ ಬಿಟ್ಟು ಹೋಗ್ತೀರಲ್ವಾ? ಹಾಂ, ಆ ರೀತಿಯಾಗಿ ನಿಮ್ಮ ಮನಸ್ಸಿನಿಂದ ನೀವು ಪ್ರಾರ್ಥನೆ ಮಾಡಿದ್ರೆ, ಆ ಉತ್ತಮವಾದಂಥ ಭಾವದಿಂದ ನೀವು ಪ್ರಾರ್ಥನೆಯನ್ನು ಮಾಡಿದ್ರೆ ಈಗಿರ್ತಕ್ಕಂಥ ಸ್ಥಿತಿಗತಿಗಿಂತನೂ ಕೂಡ ಇನ್ನೂ ಉತ್ತಮ ಸ್ಥಿತಿಯನ್ನು ಕೊಡ್ತಾರೆ. ಏಕೆಂದ್ರೆ ನೀವು ಮಕ್ಕಳೇ, ನಿಮ್ಗುಟ್ಟೋ ಮಕ್ಕಳು ಭಗವಂತನ ಮಕ್ಕಳೇ, ಆ ಮಕ್ಳಿಗೆ ಹುಟ್ಟೋ ಮರಿಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲ ಭಗವಂತನ ಮಕ್ಕಳೇ. ಹಾಗಾಗಿ ಯಾರಿಗೆ ಬೇಕಾದ್ರೂ ಕೊಡ್ತಾರೆ, ಯಾವುದೇ ತಾರತಮ್ಯ ಇಲ್ಲ. ಆದರೆ ಒಂದು ಅಂಶ ಬೇಕು, ಸತ್ಯನ್ಯಾಯ ಧರ್ಮ ನಿಷ್ಠೆ, ಆತ್ಮದ ನೈಜ ಗುಣ ಸೌಂದರ್ಯ, ಮನುಷ್ಯ ಜೀವನ ಹೇಗಿರುತ್ತೆ ಅಂತ ನೋಡ್ಕೋಕ್ ಬಂದಿರೋದ್ರಿಂದ ನಿಜ ಸೌಂದರ್ಯಗಳನ್ನ ಇಟ್ಕೊಂಡಂಥ ಪಕ್ಷದಲ್ಲಿ ಯಾವುದೇ ಬಾಧೆಗಳಿಲ್ಲ, ಅಡಚಣೆಗಳಿಲ್ಲ, ಸಕಾರಾತ್ಮಕ ಪ್ರತಿಫಲ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದ್ರ ಬಗ್ಗೆ ಮಾಹಿತಿ ಮುಂದೆ ಬರುತ್ತೆ.